ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಕೊರಟಗೆರೆಯಲ್ಲಿ ಪತ್ನಿಯಿಂದಲೇ ಪತಿಯ ಕೊಲೆಯಾಗಿತ್ತು. ಈ ಪ್ರಕರಣ ಸಂಬಂಧ ಈಗ 6 ಜನ ಆರೋಪಿಗಳನ್ನ ಕೊರಟಗೆರೆ ಪೊಲೀಸ್ ಠಾಣಾ ಸಬ್ ಇನ್ಸ್ಪೆಕ್ಟರ್ ಚೇತನ್ ಹಾಗೂ ತಂಡ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಕೊರಟಗೆರೆಯಲ್ಲಿ ಪತ್ನಿಯಿಂದಲೇ ಪತಿ ಕೊಲೆಯಾಗಿತ್ತು. ಈ ಪ್ರಕರಣ ಸಂಬಂಧ ಈಗ 6 ಜನ ಆರೋಪಿಗಳನ್ನ ಕೊರಟಗೆರೆಯ ಪೊಲೀಸ್ ಠಾಣಾ ಸಬ್ ಇನ್ಸ್ಪೆಕ್ಟರ್ ಚೇತನ್ ಹಾಗೂ ತಂಡ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ಅರ್ಚಿತಾ ಮತ್ತು ಪ್ರಕಾಶ್ ನಡುವೆ ಪ್ರೀತಿ ಮೂಡಿ ಮದುವೆ ಕೂಡ ಮಾಡಿಕೊಂಡು ಸುಖ ಸಂಸಾರ ನಡೆಸುತ್ತಿದ್ದರು. ಈ ನಡುವೆ ಇನ್ಸ್ಟಾಗ್ರಾಮಲ್ಲಿ ಅರ್ಷಿತಾಗೆ ಪರಿಚಯವಾಗಿ ಲವ್ ಕೂಡ ಮಾಡಿದ್ದ ಹಳೆಯ ಪ್ರೇಮಿ ಮತ್ತೆ ಪರಿಚಯವಾಗುತ್ತಾನೆ. ನಂತರ ಇಬ್ಬರ ನಡುವೆ ಪ್ರೇಮಾಂಕುರವಾಗುತ್ತದೆ. ಇದರ ನಡುವೆಯೇ ಗಂಡನನ್ನು ಬಿಟ್ಟು ಪ್ರಿಯಕರನೊಂದಿಗೆ ಓಡಿ ಹೋಗಿರುತ್ತಾಳೆ. ಪೊಲೀಸರ ಸಹಾಯ ಪಡೆದು ಪ್ರಕಾಶ್ ಮತ್ತೆ ಅರ್ಷಿತಾಳೊಂದಿಗೆ ಜೀವನ ಸಾಗಿಸುತ್ತಾನೆ. ಆದರೆ ಹಳೆಯ ಚಾಳಿ ಬಿಡದ ಅರ್ಷಿತಾ ತನ್ನ ಪ್ರೇಮಕ್ಕೆ ಅಡ್ಡಲಾಗಿರುವ ಪ್ರಿಯಕರನನ್ನೇ ಮುಗಿಸಲು ಸ್ಕೆಚ್ ಹಾಕುತ್ತಾಳೆ. ಇದಕ್ಕೆ ತನ್ನ ಚಿಕ್ಕಪ್ಪನ ಮಗನನ್ನೇ ಬಳಸಿಕೊಳ್ಳುತ್ತಾಳೆ. ಕೊರಟಗೆರೆಯ ಮಲ್ಲೇಕಾವಿಗೆ ತನ್ನ ಹೆಂಡತಿಯೊಂದಿಗೆ ಹೋಗುವಾಗ ಅರ್ಷಿತಾಳ ಚಿಕ್ಕಪ್ಪನ ಮಗ ಸೋಮ ತಾನೂ ಕುಡಿದು ಟೈಟ್ ಆಗಿರುವುದಾಗಿ ನಂಬಿಸಿ ಕರೆದು ಗ್ಯಾಂಗ್ನೊಂದಿಗೆ ಕೊಲೆ ಮಾಡಿ ತಲೆಮರೆಸಿಕೊಂಡಿರುತ್ತಾನೆ. ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಕೇವಲ 24 ಗಂಟೆಯಲ್ಲಿಯೇ 6 ಮಂದಿ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಕೊರಟಗೆರೆ ಸರ್ಕಲ್ ಇನ್ಸ್ಪೆಕ್ಟರ್ ಅನಿಲ್ ಹಾಗೂ ತಂಡ ಆರೋಪಿಗಳಾದ ಬಾಗೂರು ರಂಗಸ್ವಾಮಿ ಅಲಿಯಾಸ್ ರಂಗ, ಬೆಂಗಳೂರು ಗೋವಿಂದರಾಜು ಅಲಿಯಾಸ್ ಗುಂಡ, ದರ್ಶನ್ ಕಂಬದಹಳ್ಳಿ ಅಲಿಯಾಸ್ ದಚ್ಚಿ, ಮಲ್ಲೇಕಾವು ಮಹೇಶ್ ಅಲಿಯಾಸ್ ಮಚ್ಚಿ ಅರ್ಷಿತಾಳನ್ನು ಕೊಲೆ ಮಾಡಿದ ಸ್ಥಳಕ್ಕೆ ಮಹಜರಿಗೆ ಕರೆತಂದು ನಂತರ ಆ 6 ಜನ ಆರೋಪಿಗಳನ್ನು ಜೈಲಿಗಟ್ಟಿದ್ದಾರೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹಾಗೂ ಸಾರ್ವಜನಿಕ ವಲಯದಲ್ಲಿ ಕೊರಟಗೆರೆ ಪೊಲೀಸ್ ಅಧಿಕಾರಿಗಳ ಮಿಂಚಿನ ಕಾರ್ಯಾಚರಣೆಗೆ ಪ್ರಶಂಸೆ ವ್ಯಕ್ತವಾಗಿದೆ.
ಪಂಚರು ಯಾವ ಕಾರಲ್ಲಿದ್ದಾರೆ?
ಸರ್, ನಮ್ದು ಹೈವೇ ಮೊಬೈಲ್ ಅಲ್ಲ.
ನಾನಲ್ಲ, ಅದಕ್ಕೋಸ್ಕರ.
ಹಾಂ, ಸರಿ ಸರ್.
ತುಮಕೂರಿನ ಅಮಾನಿಕೆರೆ ರಸ್ತೆ ಕನ್ನಡ ಭವನ ಸಭಾಂಗಣದಲ್ಲಿ ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿ ಅಧ್ಯಕ್ಷೆ ಶುಭಾ ಧನಂಜಯ್ ಅವರ ನೇತೃತ್ವದಲ್ಲಿ ಮುಂಗಾರು ಉತ್ಸವ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ತುಮಕೂರಿನ ಅಮಾನಿಕೆರೆ ರಸ್ತೆ ಕನ್ನಡ ಭವನ ಸಭಾಂಗಣದಲ್ಲಿ ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿ ಅಧ್ಯಕ್ಷೆ ಶುಭಾ ಧನಂಜಯ್ ಅವರ ನೇತೃತ್ವದಲ್ಲಿ ಮುಂಗಾರು ಉತ್ಸವ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಪ್ರಜಾಪ್ರಗತಿ ದಿನಪತ್ರಿಕೆ ಸಂಪಾದಕರಾದ ನಾಗಣ್ಣ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ವೇಳೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯ ನಿರ್ದೇಶಕ ಈಶ್ವರ್ ಮಿರ್ಜಾ ಮಾತನಾಡಿ, ಸಚಿವರು ಹೇಳಿದ ಹಾಗೆ ಬೆಂಗಳೂರಿನಲ್ಲಿ ಅಲ್ಲದೆ ಬೇರೆ ಜಿಲ್ಲೆಗಳಲ್ಲಿ ಕಾರ್ಯಕ್ರಮ ಮಾಡಿ ಎಂದು ಸೂಚನೆ ಕೊಟ್ಟಿದ್ದಾರೆ ಎಂದರು. ನಂತರ ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿ ಅಧ್ಯಕ್ಷೆ ಶುಭಾ ಧನಂಜಯ್ ಅವರು ಮಾತನಾಡಿ, ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿಯ ವಾರ್ಷಿಕ ಯೋಜನೆಯನ್ನು ಯಾವುದಾದರೂ ಒಂದು ಜಿಲ್ಲೆಯಲ್ಲಿ ಆರಂಭಿಸಬೇಕಿತ್ತು. ಕಲ್ಪತರು ನಾಡಿನ ಬಗ್ಗೆ ಗಣ್ಯರು ಸಿಹಿಯಾಗಿ ಮಾತನಾಡಿದ್ದಾರೆ. ಹಾಗಾಗಿಯೇ ಈ ಜಿಲ್ಲೆಯಲ್ಲಿಯೇ ಕಾರ್ಯಕ್ರಮ ಮಾಡಲು ಮುಂದಾಗಿ ಮುಂಗಾರು ಉತ್ಸವ ಕಾರ್ಯಕ್ರಮ ಮಾಡಿದ್ದೇವೆ.
ಸ್ವಾಗತಿಸಬೇಕು ಅಂತ ಹೇಳ್ಬಿಟ್ಟು ನಾನು ಕಾಸಿಂ ಮಲ್ಲಿಗೆ ಮಡುವು, ಸದಸ್ಯರು, ಸಂಗೀತ ನೃತ್ಯ ಅಕಾಡೆಮಿಯವರಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ.
ಈ ದಿನ ನನಗೆ ಬಹಳ ಶುಭ
ದಯಮಾಡಿ ಅವರು.
ಸ್ವಾಗತವನ್ನು ಕೋರೋಣ ತಬಲದ ಚಪ್ಪಳೆ ಮೂಲಕ, ಕರತಾಡನ ಮೂಲಕ.
ದಿನ ಎಂದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕೆಎಸ್ ಲಿಂಗಯ್ಯ ಮಾತನಾಡಿ, ಇಂತಹ ಕಾರ್ಯಕ್ರಮವನ್ನು ನಮ್ಮ ಜಿಲ್ಲೆಯಲ್ಲಿ ಮಾಡಿದ್ದಕ್ಕೆ ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿಗೆ ಧನ್ಯವಾದ ತಿಳಿಸುತ್ತೇನೆ. ಕರ್ನಾಟಕದ ಹೆಬ್ಬಾಗಿಲು ಕಲ್ಪತರುನಾಡು. ತುಮಕೂರು ಸಾಹಿತ್ಯ, ನಾಟಕ ಹಲವು ಕ್ಷೇತ್ರಗಳಿಗೆ ತುಮಕೂರಿನ ಕಲಾವಿದರು ಕೊಡುಗೆ ಕೊಟ್ಟಿದ್ದಾರೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಕರ್ನಾಟಕ ಶಾಸ್ತ್ರೀಯ ಸಂಗೀತ ವಿದುಷಿ ಶ್ರೀಮತಿ ತ್ರಿವೇಣಿ ಎಂ ಆಚಾರ್ ಮತ್ತು ತಂಡದವರಿಂದ ಶಾಸ್ತ್ರೀಯ ಸಂಗೀತ ಗಾಯನ ಕಾರ್ಯಕ್ರಮ ನಡೆಸಿಕೊಟ್ಟರು. ಜೀವಜಹಟ್ಟಿ ರಂಗಸ್ವಾಮಿ ಮತ್ತು ತಂಡದವರಿಂದ ಕಥಾಕೀರ್ತನಾ ಗಾಯನ, ಶ್ರೀಮತಿ ಮತ್ತು ಗಣೇಶ್ ದಂಪತಿಗಳು ಮತ್ತು ತಂಡದಿಂದ ಭರತನಾಟ್ಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟರು. ಇನ್ನು ಸಂಜೆ ವೇಳೆಗೆ ಶ್ರೀಯುತ ಕೆಂಕೆರೆ ಮಲ್ಲಿಕಾರ್ಜುನ ಮತ್ತು ತಂಡದವರಿಂದ ಸುಗಮ ಸಂಗೀತ ಕಾರ್ಯಕ್ರಮ ಹಾಗೂ ಶ್ರೀಮತಿ ಸಹನಾ ಮತ್ತು ತಂಡದಿಂದ ಸಮೂಹ ನೃತ್ಯ ಮೂಲಕ ಸಾರ್ವಜನಿಕರನ್ನು ರಂಜಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಸ್ ಲಿಂಗಯ್ಯ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ಈಶ್ವರ್ ಕು ಮಿರ್ಜಾ, ಕರ್ನಾಟಕ ಸಂಗೀತ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷೆ ಶುಭಾ ಧನಂಜಯ್, ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿ ಬಿ ನೀಲಮ್ಮ ಸೇರಿದಂತೆ ಸಾರ್ವಜನಿಕರು ಉಪಸ್ಥಿತರಿದ್ದರು.
ದೀಕ್ಷಿತ ಮಹಾಪ್ರಭುಗಳು ಬಂದಿದ್ದೀರಿ, ತಾವಿಲ್ಲದೆ ಈ ಕಾರ್ಯ.
ಕರ್ನಾಟಕ.
ಮೊಟ್ಟ ಮೊದಲ ಕಾರ್ಯಕ್ರಮ ತುಮಕೂರಿನಲ್ಲಿ ಮಾನ್ಯ ಘನತೆವೆತ್ತ ಅಂತಾರಾಷ್ಟ್ರೀಯ ಖ್ಯಾತ ನೃತ್ಯಪಟು ಆಗಿರುವಂತಹ ಶ್ರೀಮತಿ ಶುಭಾ ಧನಂಜಯವರ ಘನ ಅಧ್ಯಕ್ಷತೆಯಲ್ಲಿ ಹಾಗೂ ನಮ್ಮ ಸದಸ್ಯತ್ವದ ಸಂಚಾಲಕರ ಒಂದು ಕರ್ತವ್ಯದ ಮೇರೆಗೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಇವತ್ತು ಈ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಿದ್ದೇವೆ. ಸನ್ಮಾನ್ಯ ಶಿವರಾಜ್ ತಂಗಡಗಿಯವರು, ಮಾನ್ಯ ಸಚಿವರು ಹೇಳಿದರು, ಬೆಂಗಳೂರು ಮಾತ್ರ ಕಾರ್ಯಕ್ರಮ ಮಾಡಬೇಡಿ, ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲಿ ನೀವು ಕಾರ್ಯಕ್ರಮವನ್ನು ಮಾಡಿ ಅಂತುವಂತಹ ಒಂದು ಸೂಚನೆಯನ್ನು ಸಹ ನಮಗೆ ಮೀಟಿಂಗ್ನಲ್ಲಿ ಕೊಟ್ಟಿದ್ದರು.
ಹೊಂದಿರತಕ್ಕಂಥ ಪದ ದೇವರಾಜ್ ಅವರು. ಅವರಲ್ಲಿ ಬಹಳ ಒಂದು ವಿಶೇಷವಾದಂಥ ಏನಂತಂದರೆ, ಅವರಿಗೆ ಸಲ್ಲಬೇಕಾದಂಥ ನಿಜವಾದ ಅರ್ಹತೆಯ ಒಂದು ಸದಸ್ಯತ್ವ ಇವತ್ತು ಸಲ್ಲಿಸಿದೆ ಅಂತ ನಾನು ಸ್ನೇಹಿತನಾಗಿ ಗರ್ವದಿಂದ ಈ ಒಂದು ವೇದಿಕೆ ಮೇಲೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸಂಗೀತ ನೃತ್ಯ ಅಕಾಡೆಮಿಯ ಸದಸ್ಯರಾಗಿ ಅವರು ಆಯ್ಕೆಯಾಗಿದ್ದಾರೆ. ಕಾರಣ ಇಷ್ಟೇ, ನಾವು ಅನೇಕ ವೇದಿಕೆಗಳಲ್ಲಿ ನೋಡ್ತೀವಿ, ಅದದೇ ಮುಖಗಳು ಅದದೇ ಕಾರ್ಯಕ್ರಮಗಳು ನೀಡ್ತಾ ಇರ್ತಕ್ಕಂಥದ್ದು. ಆದರೆ ಪದ ಸಾಂಸ್ಕೃತಿಕ ಸಂಘಟನೆ ಒಳಗೊಂದು ವಿಶೇಷ ಏನಂತಂದರೆ, ಯಾರು ಸಮಾಜದೊಳಗೆ ಅವಕಾಶ ವಂಚಿತರಾಗಿರ್ತಾರೆ, ಪ್ರತಿಭೆ ಇದ್ದು ವೇದಿಕೆಗಳು ಸಿಗದಲೇ ಇರತಕ್ಕಂಥ ಅನೇಕ ಪ್ರತಿಭೆಗಳಿಗೆ ಅವಕಾಶಗಳನ್ನು ಕಲ್ಪಿಸಿಕೊಟ್ಟು ಅನೇಕ ವೇದಿಕೆಗಳನ್ನು ಕೊಟ್ಟು ಅವರನ್ನು ಉರ್ದುಂಬಿಸ್ತಾ ಕಲಾಲೋಕಕ್ಕೆ ಪರಿಚಯ ಮಾಡಿಕೊಟ್ಟಿರ್ತಕ್ಕಂಥ ಹೆಗ್ಗಳಿಕೆ ನಮ್ಮ ಪದ ದೇವರಾಜ್ ಅವರು. ಹಾಗಾಗಿ ಅವರ ಬಗ್ಗೆ ನಾನು ಇಷ್ಟು ಮಾತುಗಳನ್ನು ನಾನು ಹೇಳದಲ್ಲೇ ಹೋದರೆ ನನ್ನ ಕರ್ತವ್ಯದಲ್ಲಿ ನಾನು ಲೋಪವೆಸಗಿದಂತಾಗುತ್ತೆ ಅಂತ ಹೇಳಿ ಇಷ್ಟು ಮಾತುಗಳನ್ನು ನಿಮ್ಮ ಮಾಹಿತಿಗಾಗಿ ಕೊಟ್ಟಿದ್ದೇನೆ. ದಯಮಾಡಿ ಅವರನ್ನು ನಾನು ಭಾಳ ಪ್ರೀತಿಯಿಂದ ಪ್ರಾಸ್ತಾವಿಕ ನುಡಿಗಳಿಗಾಗಿ ಆಹ್ವಾನಿಸ್ತಾ ಇದ್ದೀನಿ. ದಯಮಾಡಿ ಬನ್ನಿ.
ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದಕ್ಕೆ ಕಳೆದ 15 ದಿನಗಳಿಂದ ನಮ್ಮ ಜಿಲ್ಲೆಯಲ್ಲಿ ಬೀಡುಬಿಟ್ಟು ನಮ್ಮೆಲ್ಲರನ್ನೂ ಮಾತಿನಲ್ಲೇ ಸಂಪರ್ಕ ಮಾಡಿ ಮತ್ತು ಈ ಒಂದು ಸ್ಥಳ ಪರಿಶೀಲನೆಯನ್ನು ಕೂಡ ಮಾಡಿದಂಥ ಪದ ದೇವರಾಜ್ ಅವರೇ, ಕೆಂಕೆರೆ ಮಲ್ಲಿಕಾರ್ಜುನ್ ಅವರೇ, ಈ ಅಕಾಡೆಮಿ ಎಲ್ಲ ಸರ್ವ ಸದಸ್ಯರೇ, ಸಾಹಿತ್ಯಾಭಿಮಾನಿಗಳೇ, ನೃತ್ಯಪಟುಗಳೇ, ಸಂಗೀತ ಮತ್ತು ನೃತ್ಯಕ್ಕೆ ಜಾತಿ ಮತ ಇಲ್ಲ, ಭಾಷೆ ದೇಶದ ಗಡಿ ಇಲ್ಲ. ಎಂಥವರನ್ನು ಕೂಡ ಆಕರ್ಷಿಸ್ತಕ್ಕಂಥ, ಎಂಥವರ ಮನಸ್ಸನ್ನು ಸೂರೆಗೊಳ್ತಕ್ಕಂಥ ಒಂದು ಶಕ್ತಿ ಯಾವುದಕ್ಕಾದ್ರೂ ಇದ್ದರೆ ಅದು ಸಂಗೀತಕ್ಕೆ ಮತ್ತು ನೃತ್ಯಕ್ಕೆ. ಇಂಥ ಒಂದು ಕಾರ್ಯಕ್ರಮಕ್ಕೆ ತುಮಕೂರು ಜಿಲ್ಲೆನ ಆಯ್ಕೆ ಮಾಡ್ಕೊಂಡಿದ್ದಕ್ಕೆ ಸಂಗೀತ ನೃತ್ಯ ಅಕಾಡೆಮಿಯ ಅಧ್ಯಕ್ಷರಿಗೆ ಮತ್ತು ಪದಾಧಿಕಾರಿಗಳೆಲ್ಲರಿಗೂ ಕೂಡ ನಾನು ಆಭಾರಿಯಾಗಿದ್ದೇನೆ. ಕನ್ನಡ ಸಾಹಿತ್ಯ ಪರಿಷತ್ತಿಂದ ಅಭಿನಂದನೆಗಳು ಸಲ್ಲಿಸ್ತೇನೆ. ನಮ್ಮ ಜಿಲ್ಲೆಯನ್ನೇ ಮೊಟ್ಟ ಮೊದಲು ಆಯ್ಕೆ ಮಾಡ್ಕೊಂಡಿದ್ದಕ್ಕೆ ಇದು ಕರ್ನಾಟಕದ ಹೆಬ್ಬಾಗಿಲು, ತುಮಕೂರು ಜಿಲ್ಲೆ ಕಲ್ಪತರುನಾಡು. ಬಹುಶಃ ನಾಟಕ ಕ್ಷೇತ್ರಕ್ಕೆ ಗುಬ್ಬಿ ವೀರಣ್ಣನವರಂಥವ್ರು ಕೊಡುಗೆ ಕೊಟ್ಟೋಗಿದ್ದಾರೆ. ನಟಭಯಂಕರ ಗಂಗಾಧರರಾಯರು ತುಮಕೂರು ಜಿಲ್ಲೆಯವರು, ಹಾಸ್ಯ ಚಕ್ರವರ್ತಿ ನರಸಿಂಹರಾಜರವರು ನಮ್ಮ ಜಿಲ್ಲೆಯವರು, ತಿಪಟೂರಿನವರು. ಮತ್ತು ಚಲನಚಿತ್ರ ಸಾಹಿತ್ಯಕ್ಕೆ ತನ್ನದೇ ಆದಂಥ ಕೊಡುಗೆಯನ್ನು ಕೊಟ್ಟಂಥ ಚಿ ಉದಯಶಂಕರ್ ಚಿಟ್ನಳ್ಳಿ ಚಂದ್ರಶೇಖರಪುರದವರು. ಮತ್ತು ಅನೇಕರು ಇತ್ತೀಚಿನ ನಟ ನಟಿಯರು ತಗೊಳ್ಳಿ, ಬೇರೆ ಬೇರೆ ಕ್ಷೇತ್ರದ ಕಲಾವಿದರನ್ನು ಸಂಗೀತ, ನೃತ್ಯ, ಸಾಹಿತ್ಯಕ್ಕೆ ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂಥ ಅನರ್ಘ್ಯ ರತ್ನಗಳು ಇಲ್ಲಿ ಬಾಳಿ ಬೆಳಗಿವೆ, ದಾರಿ ದೀಪವಾಗಿವೆ. ಅಂಥವರು ಇರ್ತಕ್ಕಂಥ ಹುಟ್ಟಿರ್ತಕ್ಕಂಥ ಇದೆ ಈ ಒಂದು ಸ್ಥಳದಲ್ಲಿ ತಾವು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋದ್ರಿಂದ ನಿಮ್ಮ ಅವಧಿಯ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗ್ತವೆ. ಯಾಕೆಂದರೆ ಇಲ್ಲಿ ಬಂದಿರತಕ್ಕಂಥದ್ದು ನಡೆದಾಡುವ ದೇವರು ತ್ರಿವಿಧ ದಾಸೋಹಿ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಗಳ ಊರಿನಲ್ಲಿ ನೀವು ಕಾರ್ಯಕ್ರಮ ಪ್ರಾರಂಭ ಮಾಡಿದ್ದೀರಿ, ಅದು ಅವ್ಯಾಹತವಾಗಿ ನಡೆಯುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ.
ಇಂದಿನ ದಿನ ನನಗೆ ಬಹಳ ಶುಭ ದಿನ. ತಮಗೆಲ್ಲರಿಗೂ ಗೊತ್ತು, ನಮ್ಮ ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿಯ ಒಂದು ಮಹತ್ತರವಾದಂತಹ ವಾರ್ಷಿಕ ಯೋಜನೆ ಮತ್ತು ನಮ್ಮ ಅವಧಿ ಅಂದರೆ 3 ವರ್ಷಗಳ ಯೋಜನೆ. ಅದರ ಬಗ್ಗೆ ಯೋಚಿಸಿದಾಗ ನಾವು ಯಾವುದಾದ್ರೂ ಒಂದು ಜಿಲ್ಲೆಯಿಂದ ಪ್ರಾರಂಭ ಮಾಡಬೇಕಿತ್ತು. ಈಗಾಗಲೇ ಈ ಜಿಲ್ಲೆ ಬಗ್ಗೆ ಇಷ್ಟು ಸವಿಯಾಗಿ ಮಾತಾಡಿದ್ದಾರೆ ನಮ್ಮ ಮುಖ್ಯ ಅತಿಥಿಗಳು. ಸೊ ಅದರ ಒಂದು ಹಿನ್ನೆಲೆಯಲ್ಲಿ ನಾವು ತುಮಕೂರು ಜಿಲ್ಲೆಯನ್ನು ಆಯ್ಕೆ ಮಾಡಿ ಈ ಸಂಗೀತ ನೃತ್ಯೋತ್ಸವ ಹಾಗೂ ಕಥಾಕೀರ್ತನೆಯ ಈ ಕಾರ್ಯಕ್ರಮವನ್ನು ಈ ದಿನ ಮುಂಗಾರು ಉತ್ಸವ ಪ್ರಯುಕ್ತ ಆಯೋಜಿಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಶ್ರೀಯುತ ನಾಗಣ್ಣನವರು ಪ್ರಜಾ ಪ್ರಗತಿ ಈ ಒಂದು ನಿಮಗೆಲ್ಲ ಪರಿಚಯ ಇದೆ. ಈ ಒಂದು ಪತ್ರಿಕೆಯ ಎಡಿಟರ್ ಅವರು ಬಹಳ ಸೂಕ್ಷ್ಮವಾಗಿ ಹಾಗೂ ಚುಚ್ಚುವ ಹಾಗೆ, ಹೌದು ಇಷ್ಟು ಜವಾಬ್ದಾರಿ ಇದೆ ನಿಮಗೆ, ನೀವು ಇದನ್ನು ಮಾಡಬೇಕು, ಮಾಡೋದಕ್ಕೆ ನಿಮಗೆ ಸಹಕಾರ ಇದೆ, ಸಹಕಾರ ಇಲ್ಲದಿದ್ದರೂ ಸಹಕಾರವನ್ನು ತೆಗೆದುಕೊಂಡು ನೀವು ಮಾಡುವಂಥದ್ದು ನಿಮ್ಮ ಕೆಲಸ ಅಂತ ಹೇಳಿ ನನ್ನ ಒಂದು ಕರ್ತವ್ಯದ ಬಗ್ಗೆ ಮತ್ತೆ ಬಹಳ ಸ್ಫುಟವಾಗಿ ಚಿತ್ರಿಸಿದ್ದಾರೆ. ಸರ್, ನಿಮ್ಮ ಒಂದು ಪ್ರತಿಯೊಂದು ನುಡಿಯಲ್ಲೂ ಕೂಡ ನನಗೆ ಬಹಳ ಸಂತೋಷ ಆಯಿತು, ಹಾಗೆ ನನ್ನ ಕರ್ತವ್ಯದ ಒಂದು ನೆನಪಾಯಿತು. ಖಂಡಿತ ಆ ಭಗವಂತ ನನಗೆ ಶಕ್ತಿ ಕೊಡ್ತಾನೆ ಹಾಗೂ ಒಂದು ನಮ್ಮ ಅಕಾಡೆಮಿಯ ಮೂಲಕ ನಮ್ಮೆಲ್ಲ ಸದಸ್ಯರ ಒಂದು ಸಹಕಾರದೊಡನೆ ಈ ಸಾಕಷ್ಟು ಕಾರ್ಯಗಳನ್ನ ಮಾಡಬೇಕು ಅಂತ ಬಿಟ್ಟು ನಾವು ಅಂದ್ಕೊಂಡಿದ್ವಿ. ನಿಮ್ಮ ಸಹಕಾರ ಹಾಗೂ ನಿಮ್ಮ ಗೈಡೆನ್ಸ್ ಹಾಗೂ ನಿಮ್ಮ ಆಶೀರ್ವಾದ ಕೂಡ ಇದರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. Thank you sir, thank you for all your kind words and blessings.
Pavagada ತಾಲೂಕಿನ ನಾಗಲಮಡಿಕೆ ಗ್ರಾಮದ ದೊಡ್ಡಕೆರೆ ಆವರಣದಲ್ಲಿ ಗ್ರಾಮ ಪಂಚಾಯಿತಿ, ಅರಣ್ಯ ಇಲಾಖೆ, ಶ್ರೀ ಗುರುಕುಲ ವಿದ್ಯಾಸಂಸ್ಥೆ ಸಹಯೋಗದಲ್ಲಿ ಪರಿಸರ ರಕ್ಷಣೆ ಮತ್ತು ಪರಿಸರ ಜಾಗೃತಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಪಾವಗಡ ತಾಲೂಕಿನ ನಾಗಲಮಡಿಕೆ ಗ್ರಾಮದ ದೊಡ್ಡಕೇರಿ ಆವರಣದಲ್ಲಿ ಗ್ರಾಮ ಪಂಚಾಯಿತಿ, ಶ್ರೀ ಗುರುಕುಲ ವಿದ್ಯಾಸಂಸ್ಥೆ ಸಹಯೋಗದಲ್ಲಿ ಪರಿಸರ ರಕ್ಷಣೆ ಮತ್ತು ವಿದ್ಯಾರ್ಥಿಗಳಿಗೆ ಪ್ರಾಯೋಗಿಕವಾಗಿ ಗಿಡ ನೆಡುವ ಪರಿಸರ ಜಾಗೃತಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಸುರಪನೇನಿ ಫೌಂಡೇಶನ್ ಸಂಸ್ಥೆಯ ಸಂಸ್ಥಾಪಕ ವಿದ್ಯಾಸಾಗರ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ವಿದ್ಯಾಸಾಗರ್ ಅವರು, ಪರಿಸರವನ್ನು ರಕ್ಷಿಸಲು ಶಾಲಾ ಮಕ್ಕಳು ಮುಂದಾಗಬೇಕು. ಬಯಲುಸೀಮೆ ಪಾವಗಡದಲ್ಲಿ ಹಸಿರು ಕ್ರಾಂತಿ ಮಾಡಲು ಸಂಘ ಸಂಸ್ಥೆಗಳೊಂದಿಗೆ ಅಧಿಕಾರಿಗಳು ಕೈಜೋಡಿಸಬೇಕಿದೆ. ಉತ್ತಮ ಪರಿಸರಕ್ಕೆ ಗಿಡಮರಗಳೇ ಆಧಾರ. ರೈತರು ತಮ್ಮ ಜಮೀನು ಹಾಗೂ ಮನೆ ಬಳಿ ಗಿಡ ಮರಗಳನ್ನು ಬೆಳೆಸುವ ಸಂಪ್ರದಾಯ ಬೆಳೆಸಿಕೊಳ್ಳಬೇಕು ಎಂದರು. ವಲಯ ಅರಣ್ಯ ಇಲಾಖೆಯ ಶಿವಪ್ಪ ಮಾತನಾಡಿ, ವಿದ್ಯಾರ್ಥಿಗಳು ತಮ್ಮ ಊರಿನಲ್ಲಿ ಗಿಡ ನೆಟ್ಟು ಪೋಷಿಸುವುದನ್ನು ರೂಢಿಸಿಕೊಳ್ಳಬೇಕು. ಹಿರಿಯ ಪತ್ರಕರ್ತ ಸತ್ಯಲೋಕೇಶ್ ಮಾತನಾಡಿ, ಪರಿಸರವನ್ನು ಉಳಿಸಿದರೆ ಪ್ರಾಣಿ ಪಕ್ಷಿಗಳನ್ನು ಉಳಿಸಿದಂತೆ, ಮಕ್ಕಳನ್ನು ಬೆಳೆಸಿದ ರೀತಿಯಲ್ಲಿ ಸಸಿಗಳನ್ನು ಬೆಳೆಸಬೇಕು ಎಂದರು. ಶ್ರೀ ಗುರುಕುಲ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ಎನ್ಸಿ ನಾಗಭೂಷಣ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಅರಣ್ಯ ಇಲಾಖೆ, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಹಾಗೂ ಗುರುಕುಲ ಶಾಲೆಯ ವಿದ್ಯಾರ್ಥಿಗಳು 350 ಹೆಚ್ಚು ಗಿಡಗಳನ್ನು ನೆಟ್ಟರು. ಈ ವೇಳೆ ನಾಗಲಮಡಿಕೆ ಪಿಡಿಒ ಹನುಮಂತಪ್ಪ, ಅರಣ್ಯ ಇಲಾಖೆ ಅಶೋಕ್, ಲಕ್ಷ್ಮಣ, ನಾರಾಯಣ ಸೇರಿದಂತೆ ಸಿಬ್ಬಂದಿಗಳು, ಟ್ರಸ್ಟ್ನ ಸದಸ್ಯರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಈಗ ಯಾವ ಸೀಸನ್ ಇದೆ? ಹಣ್ಣು ತಿನ್ನುವಂತ ಸೀಸನ್ ಯಾವ್ದಿದೆ ಈಗ? ಯಾವ ಹಣ್ಣು ತಿಂತೀರಾ ಈಗ? ನೇರಳೆ ಹಣ್ಣು ತಿಂತೀರಾ? ಮತ್ತೆ ಯಾವ್ದು ತಿಂತಾ ಇದ್ರಿ? ಯಾರು ಪಕ್ಕಡ ತಿಂದಿಲ್ಲ ಹಾಗಾರೆ? ಜೋರಾಗಿ ಹೇಳ್ರಮ್ಮ. ನೇರಳೆ ಹಣ್ಣು ಸಿಗ್ತದಾ? ಸೀತಾಫಲ ಸಿಗ್ತಾ ಇದೆಯಾ? ಮತ್ತೇನ್ ಸಿಗ್ತಾ ಇದೆ? ಸ್ವಲ್ಪ ದಿನದ ಹಿಂದೆ ಮಾವು ಇತ್ತು, ಈಗ ಹಲಸಿನ ಹಣ್ಣು ಇತ್ತು. ಹಾ, ಹೇಳಮ್ಮ, ಯಾವುದು? ಆಯ್ತು, ಇಷ್ಟೆಲ್ಲ ಸಿಗ್ತದಲ್ವಾ ಮನೆ?
ಎಸ್, ಆಕ್ಸಿಜನ್ ಕೊಡುತ್ತೆ. ಆಮೇಲೆ ಎಲ್ಲ ಕೊಡುತ್ತಲ್ವಾ? ನಾವೇನ್ ಮಾಡ್ಬೇಕು ಅದಕ್ಕೆ? ಬೆಳೆಸ್ಬೇಕಲ್ವಾ? ಆಧ್ಯಾತ್ಮಿಕ ಇದರಲ್ಲಿ ಗಿಡ ಬೆಳೆಸಿದ್ರೆ, ಮರ ಬೆಳೆಸಿದ್ರೆ ಪುಣ್ಯ ಬರುತ್ತೆ ಅಂತ ನಮ್ಮ ಸಾರ್ ಹೇಳಿದ್ರು ಈಗಾಗಲೇ. ಅದು ನಿಜ, 100%. ನಮ್ಮ ಸ್ನೇಹಿತರೊಬ್ಬರು ಬಾಗೋಡದಲ್ಲಿ ಕೆಲವು ಕಡೆ ಎಲ್ಲ ಗಿಡ ಎಲ್ಲ ಬೆಳೆಸಿ ಒಂದು 6 ತಿಂಗಳಾದ್ಮೇಲೆ ಮಗನ ಮದುವೆ ಸೆಟ್ ಆಯ್ತು ಅಂತ ಅಂದ್ರು. ಏನಪ್ಪಾ ಅಂದ್ರೆ, ಇಲ್ಲ ನಾನು ಗಿಡ ಬೆಳೆಸ್ದೆ, ನೀರ್ ಹಾಕಿದ್ರೆ ಯಾರೋ ಹೇಳಿದ್ರು ಪುಣ್ಯಾತ್ಮರು, ನಿನ್ ಮಗನ ಮದುವೆ ಆಯ್ತು ಅಂತ. ನಿಜಾನಾ ಅಂತ ಅಂದೆ. ಇಲ್ಲ, 100% ನಿಜ ಅಂತ. ನಾನು ಯಾಕೆ ಹೇಳ್ತೇನಪ್ಪ ಅಂದ್ರೆ, ಇದನ್ನ ಒಂದು ಗಿಡ ಬೆಳೆದಂಗೆಲ್ಲ ಒಂದು ಸಣ್ಣ ಮಗು ಹೆಂಗ್ ಬೆಳೀತೋ ಆ ರೀತಿಯಾಗಿ ನಾವು ಅದನ್ನ ಪೋಷಣೆ ಮಾಡಬೇಕು. ನಮ್ಮ ವಿದ್ಯಾಸಾಗರ್ ಅವರು ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಇದೊಂದು.
ಡೆಮೋ ಮಾಡಿದಲ್ಲ, ಅದು ಆ ಕ್ಯಾಟ್ ಬಾಲ್ಗೆ ನಾವು ಬಿತ್ತನೆಗಳು ಕೊಡ್ತೀವಿ. ಅದು ಬೇರೆ ಕಡೆ ಹೋಗ್ಬೇಕಾಗತ್ತೆ, ಇಲ್ಲಿಲ್ಲ. ಆ ಸೈಡ್ಗೆ ಒಂದು 10 ಮಕ್ಕಳು ಬಂದ್ರೆ ಅವ್ರಿಗೆ ಈ ಕ್ಯಾಟರ್ ಪಿಲ್ಲರ್ ಅಂತ ನೋಡಿ, ಕ್ಯಾಟ್ ಬಾಲ್ ಕೊಡ್ತಾರೋ, ಅದ್ರ ಹತ್ರಲ್ಲೇ ಬಿತ್ತನೆಗಳು ಕೊಡ್ತಾರೋ ಒಂದು 200. Back side peripheral area of the tank ಅಲ್ಲಿಗೆ ಹೋಗ್ಬಿಟ್ಟು ನೀವು ಹೊಡಿಬೇಕಾಗತ್ತೆ. ಮಿಕ್ಕಿದ ಮಕ್ಕಳೆಲ್ಲ ಇಲ್ಲಿ ನಿಮ್ಮ ನಿಮ್ಮ ಕೆಲಸ ನೀವು ಮಾಡಿ. ಈಗ ಎಲ್ಲರಿಗೂ ಪಕೋಡ ಸಿಕ್ಕಿದ? ಸಿಕ್ಕಿಲ್ಲ ಅಂದ್ರೆ ಮತ್ತೆ ಬರುತ್ತೆ. ಆರಾಮ ಮಾಡ್ಕೊಂಡು ಆಮೇಲೆ ಹೋಗ್ತಾ ಇರೋವಾಗ ನಾವು ಸೀಟ್ ಬಾಲ್ಸ್ ನಿನ್ನೆ ತೋರಿಸಿದಲ್ಲ, ನಿಮ್ಗೂ ಸೀಟ್ ಬಾಲ್ಸ್ ತೋರಿಸಿದಲ್ಲ. ಏನಪ್ಪ, ಏನಾಯ್ತು? ಮೈಕ್.
ವಯನಾಡು ಜಿಲ್ಲೆಯಲ್ಲಿ ಸಂಭವಿಸಿದ ಭೀಕರ ಭೂಕುಸಿತದಲ್ಲಿ ಮೃತರ ಸಂಖ್ಯೆ 166ಕ್ಕೆ ಏರಿಕೆಯಾಗಿದೆ. ಪರಿಹಾರ ಹಾಗೂ ರಕ್ಷಣಾ ಕಾರ್ಯ ಸಮರೋಪಾದಿಯಲ್ಲಿ ನಡೆಯುತ್ತಿದೆ. ಭಾರತೀಯ ಸೇನೆ ರಕ್ಷಣಾ ಕಾರ್ಯದಲ್ಲಿ ತೊಡಗಿದೆ. ತಾತ್ಕಾಲಿಕ ಸೇತುವೆಯ ಮೂಲಕ ಸುಮಾರು 1,000 ಜನರನ್ನು ರಕ್ಷಿಸುವಲ್ಲಿ ಸೇನೆ ಯಶಸ್ವಿಯಾಗಿದೆ. ವಯನಾಡು ಜಿಲ್ಲೆಯಲ್ಲಿ ಸಂಭವಿಸಿದ ಭೀಕರ ಭೂಕುಸಿತದಲ್ಲಿ ಮೃತರ ಸಂಖ್ಯೆ 143ಕ್ಕೆ ಏರಿಕೆಯಾಗಿದೆ. ಪರಿಹಾರ ಹಾಗೂ ರಕ್ಷಣಾ ಕಾರ್ಯ ಸಮರೋಪಾದಿಯಲ್ಲಿ ನಡೆಯುತ್ತಿದೆ. ಭಾರತೀಯ ಸೇನೆ ರಕ್ಷಣಾ ಕಾರ್ಯದಲ್ಲಿ ತೊಡಗಿದೆ. ತಾತ್ಕಾಲಿಕ ಸೇತುವೆಯ ಮೂಲಕ ಸುಮಾರು 1,000 ಜನರನ್ನು ರಕ್ಷಿಸುವಲ್ಲಿ ಸೇನೆ ಯಶಸ್ವಿಯಾಗಿದೆ. ಸೋಮವಾರ ಮಂಗಳವಾರ ರಾತ್ರಿ ಸುರಿದ ರಣಮಳೆಗೆ ವಯನಾಡಿನ ಗುಡ್ಡಗಾಡು ಪ್ರದೇಶದಲ್ಲಿ ಭಾರೀ ಭೂಕುಸಿತ ಸಂಭವಿಸಿತ್ತು. 4-5 ಗ್ರಾಮಗಳು ಸಂಪೂರ್ಣವಾಗಿ ಭೂಸಮಾಧಿಯಾಗಿದ್ದವು. ಅಪಾರ ಪ್ರಮಾಣದಲ್ಲಿ ಸಾವು ನೋವು, ಆಸ್ತಿ ಪಾಸ್ತಿಗೆ ಹಾನಿಯಾಗಿದೆ. ಮೆಪ್ಪಾಡಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಸುಮಾರು 50 ಮೃತದೇಹಗಳನ್ನು ಇರಿಸಲಾಗಿದೆ. ಗಾಯಗೊಂಡಿರುವ ಕನಿಷ್ಠ 116 ಜನರನ್ನು ವಿವಿಧ ಆಸ್ಪತ್ರೆಗಳಿಗೆ ದಾಖಲಿಸಲಾಗಿದೆ ಎಂದು ರಾಜ್ಯ ಕಂದಾಯ ಇಲಾಖೆ ತಿಳಿಸಿದೆ. ಮಳೆಗಾಲವಾಗಿರುವ ಹಿನ್ನೆಲೆಯಲ್ಲಿ ಸೇನೆ ಕಳೆದ 15 ದಿನಗಳಿಂದ ಕಟ್ಟೆಚ್ಚರದಲ್ಲಿದೆ. ವಯನಾಡಿನಲ್ಲಿ ಸಂಭವಿಸಿದ ಭೂಕುಸಿತದ ನಂತರ ಮಂಗಳವಾರ ಬೆಳಗ್ಗೆ ಕೇರಳ ಸರ್ಕಾರ ಸೇನೆಯನ್ನು ಸಂಪರ್ಕಿಸಿತ್ತು. ಎನ್ಡಿಆರ್ಎಫ್ ಮತ್ತು ರಾಜ್ಯ ತಂಡಗಳು ಕೂಡ ರಕ್ಷಣಾ ಕಾರ್ಯದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿವೆ. ನೌಕಾಪಡೆ ಮತ್ತು ವಾಯುಪಡೆಯು ಸಮಾನ ಕೊಡುಗೆ ನೀಡುತ್ತಿವೆ ಎಂದು ರಕ್ಷಣಾ ಭದ್ರತಾ ದಳ ಕೇಂದ್ರದ ಕಮಾಂಡೆಂಟ್ ಕರ್ನಲ್ ಪರಮವೀರ್ ಸಿಂಗ್ ನಾಗ್ರಾ ತಿಳಿಸಿದರು. ಭೂಕುಸಿತವಾದ ಭಾಗದಲ್ಲಿ ಪ್ರಮುಖ ಸಂಪರ್ಕ ಸೇತುವೆಯೊಂದು ಕೊಚ್ಚಿಹೋಗಿದೆ. ಹೀಗಾಗಿ ತಾತ್ಕಾಲಿಕ ಸೇತುವೆ ನಿರ್ಮಿಸಲಾಗಿದೆ. ಅದರೊಂದಿಗೆ ಸರಿಸುಮಾರು 1,000ಕ್ಕೂ ಹೆಚ್ಚು ಜನರನ್ನ ಈ ಸುರಕ್ಷಿತ ಸ್ಥಳದೆಡೆಗೆ ಕರೆದೊಯ್ಯಲಾಗಿದೆ. ಕೆಲವು ಮೃತದೇಹಗಳನ್ನು ಸಾಗಿಸಲಾಗಿದೆ. ಸುಮಾರು 18ರಿಂದ 25 ಜನರು ಭೂಕುಸಿತ ಪೀಡಿತ ಪ್ರದೇಶದಲ್ಲಿ ಸಿಲುಕಿದ್ದಾರೆ. ಎಲ್ಲರೊಂದಿಗೆ ಸಮನ್ವಯ ಸಾಧಿಸಿ ರಕ್ಷಣಾ ಕಾರ್ಯ ನಡೆಸುತ್ತಿದ್ದೇವೆ ಎಂದು ಹೇಳಿದರು. ತಿರುವನಂತಪುರಂನ ಪೊಲೀಸ್ ಕಚೇರಿಯಲ್ಲಿ ವಿಶೇಷವಾಗಿ 24 ಗಂಟೆ ನಿಯಂತ್ರಣ ಕೊಠಡಿ ಆರಂಭಿಸಲಾಗಿದೆ. ರಾಜ್ಯ ಪೊಲೀಸ್ ಮುಖ್ಯಸ್ಥರ ನೇರ ನಿಗಾವಣೆಯಲ್ಲಿ ನಿಯಂತ್ರಣ ಕೊಠಡಿ ಕಾರ್ಯನಿರ್ವಹಿಸುತ್ತಿದೆ. ಮತ್ತೊಂದೆಡೆ ನಿರಾಶ್ರಿತ ಜನರಿಗಾಗಿ 118 ಪರಿಹಾರ ಕೇಂದ್ರಗಳನ್ನು ರಾಜ್ಯ ಸರ್ಕಾರ ತೆರೆದು ಅಲ್ಲಿ ತಾತ್ಕಾಲಿಕ ಆಶ್ರಯ ವ್ಯವಸ್ಥೆ ಮಾಡಲಾಗಿದೆ.
കിലോമീറ്ററുകളോളം കിടക്കുന്ന കണ്ടില്ലേ മക്കളെ.
ಭೂಕುಸಿತದಿಂದ ತತ್ತರಿಸಿರುವ ಕೇರಳಕ್ಕೆ ಅಗತ್ಯ ನೆರವು ಒದಗಿಸುವುದಾಗಿ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ದುರ್ಘಟನೆಯ ಕುರಿತು ದೂರವಾಣಿ ಮೂಲಕ ಕೇರಳ ಸಿಎಂ ಪಿನರಾಯಿ ವಿಜಯನ್ ಅವರೊಂದಿಗೆ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ ಅವರು ದುರಂತಕ್ಕೆ ಆಘಾತ ವ್ಯಕ್ತಪಡಿಸಿದರು. ಭೂಕುಸಿತದಿಂದ ತತ್ತರಿಸಿರುವ ಕೇರಳಕ್ಕೆ ಅಗತ್ಯ ನೆರವು ಒದಗಿಸುವುದಾಗಿ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ದುರ್ಘಟನೆಯ ಕುರಿತು ದೂರವಾಣಿ ಮೂಲಕ ಕೇರಳ ಸಿಎಂ ಪಿಣರಾಯಿ ವಿಜಯನ್ ಅವರೊಂದಿಗೆ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ ಅವರು ದುರಂತಕ್ಕೆ ಆಘಾತ ವ್ಯಕ್ತಪಡಿಸಿದರು. ಪರಿಹಾರ ಕಾರ್ಯದಲ್ಲಿ ನಮ್ಮ ಸರ್ಕಾರ ನಿಮ್ಮೊಂದಿಗೆ ಕೈಜೋಡಿಸಲಿದೆ. ಅಗತ್ಯ ನೆರವು ಒದಗಿಸಲು ಸಿದ್ಧವಾಗಿದೆ. ರಕ್ಷಣಾ ತಂಡಗಳು ಮತ್ತು ಸಾಮಗ್ರಿಗಳನ್ನು ಕಳುಹಿಸಲಾಗುತ್ತಿದೆ ಎಂದು ಅವರು ತಿಳಿಸಿದ್ದಾರೆ. ತೀವ್ರ ಭೂಕುಸಿತ ಮತ್ತು ಭಾರೀ ಮಳೆಯಿಂದ ಹಾನಿಗೊಳಗಾದವರಿಗೆ ತಕ್ಷಣದ ಪರಿಹಾರವನ್ನು ಒದಗಿಸಲು 1,000 ಹೊದಿಕೆಗಳು ಮತ್ತು ಟಾರ್ಪಲಿನ್ಗಳನ್ನು ರವಾನಿಸಲಾಗಿದೆ. ಹೆಚ್ಚುವರಿಯಾಗಿ ರಕ್ಷಣಾ ಕಾರ್ಯಾಚರಣೆಗಳಿಗೆ ಸಹಾಯ ಮಾಡಲು ಅಗತ್ಯವಿರುವವರಿಗೆ ಸಕಾಲ ವೈದ್ಯಕೀಯ ಬೆಂಬಲವನ್ನು ಖಚಿತಪಡಿಸಿಕೊಳ್ಳಲು 2 ಆಂಬ್ಯುಲೆನ್ಸ್ಗಳನ್ನು ಕರ್ನಾಟಕದಿಂದ ಕಳಿಸಿಕೊಟ್ಟಿದ್ದೇವೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೂಚನೆಯ ಮೇರೆಗೆ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಪ್ರವಾಹ ಪೀಡಿತ ವಯನಾಡ್ಗೆ ತೆರಳಿದ್ದಾರೆ. ಪ್ರವಾಹ ಪೀಡಿತ ಪ್ರದೇಶದಲ್ಲಿ ಪರಿಹಾರ ಕಾರ್ಯಗಳು, ಸಂತ್ರಸ್ತರ ರಕ್ಷಣೆ ಸೇರಿದಂತೆ ಅಗತ್ಯವಿರುವ ಎಲ್ಲಾ ರೀತಿಯ ನೆರವುಗಳಿಗೆ ಕೇರಳ ಸರ್ಕಾರದ ಜೊತೆ ಕೈಜೋಡಿಸಿ ಜನರ ಜೀವ ಆರೋಗ್ಯ ರಕ್ಷಣೆಗೆ ನೆರವಾಗುವಂತೆ ಸಿಎಂ ದೂರವಾಣಿ ಮೂಲಕ ಸೂಚನೆ ನೀಡಿದ್ದಾರೆ. ನಾನೇನು ಸನ್ಯಾಸಿಯಲ್ಲ, ನಮ್ಮಲ್ಲಿ ಸಮರ್ಥ ಸಿಎಂ ಇದ್ದಾರೆ ಎಂದು ಹುಬ್ಬಳ್ಳಿಯಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಬಿಜೆಪಿಯ ವಿರುದ್ಧ ಕಿಡಿಕಾರಿದರು. ನಾನೇನು ಸನ್ಯಾಸಿಯಲ್ಲ, ನಮ್ಮಲ್ಲಿ ಸಮರ್ಥ ಸಿಎಂ ಇದ್ದಾರೆ ಎಂದು ಹುಬ್ಬಳ್ಳಿಯಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಬಿಜೆಪಿ ವಿರುದ್ಧ ಕಿಡಿಕಾರಿದರು. ಹುಬ್ಬಳ್ಳಿಯಲ್ಲಿಂದು ಪತ್ರಕರ್ತರ ಜೊತೆ ಮಾತನಾಡಿದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ರಾಜ್ಯದ ಅನೇಕ ವಿಚಾರಗಳ ಬಗ್ಗೆ ಉತ್ತರ ನೀಡಿದರು. ವಾಲ್ಮೀಕಿ ಹಾಗೂ ಮೂಡಾ ಹಗರಣದ ತನಿಖೆ ಸಿಬಿಐಗೆ ಯಾಕೆ ವಹಿಸಿ ಪತ್ರಕರ್ತರ ಪ್ರಶ್ನೆಗೆ ಪರಮೇಶ್ವರ್ ಅವರು ಪ್ರತಿಕ್ರಿಯಿಸಿ, ಯಾಕೆ ಕೊಡಬೇಕು? ಕರ್ನಾಟಕದ 175 ಕೇಸ್ ಸಿಬಿಐನಲ್ಲಿದೆ, ಅದರಲ್ಲಿ ಒಂದೂ ಬಗೆಹರಿಸಿಲ್ಲ. ಅಂತಹದರಲ್ಲಿ ಅವರಿಗೆ ಏಕೆ ಕೇಸ್ ಕೊಡಬೇಕು? ಸಿಬಿಐಯನ್ನು ಏನ್ ಹೇಳುತ್ತಿದ್ದರು ಬಿಜೆಪಿಯವರು? ಚೋರ್ ಬಚಾವೋ ಸಂಸ್ಥೆ, ಕಾಂಗ್ರೆಸ್ ಬಚಾವೋ ಸಂಸ್ಥೆ ಅಂತಿದ್ದರು. ಅಂತಹದರಲ್ಲಿ ಅಂಥ ಸಂಸ್ಥೆಗೆ ಕೇಸ್ ಕೊಡಬೇಕಾ ಎಂದರು.
ಕಮಿಷನ್ಗಳನ್ನ ನೇಮಕ ಮಾಡಿದ್ದೀರಿ. ಇಲ್ಲಿವರೆಗೆ ಕಮಿಷನ್ಗಳು ಕೊಟ್ಟಂತ ವರದಿಗಳನ್ನ ಎಷ್ಟು ವಿಧಾನಸಭೆಯಲ್ಲಿ ಪ್ರೆಸೆಂಟ್ ಮಾಡಿದ್ದೀರಾ?
ನೋಡಿ, ಆ ಮಾತು ಬೇರೆ, ಆ ಮಾತು ಬೇರೆ, ಆ ಮಾತು ಬೇರೆ. ಯಾವ ಮುಖ್ಯಮಂತ್ರಿ ಕಮಿಷನ್ ಮಾಡಿ ಆಯ್ತಪ್ಪ, ಕಮಿಷನ್ ಈ ಕಮಿಷನ್ ಹಿಂದಿನ ಬಿಡಿ, ಈ ಕಮಿಷನ್ ಅಲ್ಲಿ ಬೇಗ ರಿಪೋರ್ಟ್ ಕೊಟ್ಟರು ಅವರು, ಆಪಾದನೆ 1 2 3 ಕೊಟ್ಟರು, ಅವ್ರ ಮೇಲೆ ಆಕ್ಷನ್ ಆಗ್ಬೇಕಲ್ವಾ?
ಸರ್, ಆಕ್ಷನ್ ಆಗೋದಕ್ಕೆ ಅವ್ರು ಕೊಟ್ಟಂತ ಇದನ್ನ ನೀವು ಎಷ್ಟನ್ನ ಟೇಬಲ್ ಮಾಡಿದಿರಿ?
ಆಗಬೇಕು. ಅದು ಹಿಂದಿಂದು ನಾನೇನು ಹಿಂದಿಂದಕ್ಕೆ ನಾನು I am not answerable to.
Sir,
Sir, ಇಷ್ಟು ಇಷ್ಟು ಇಷ್ಟು
ನಾನು I am answerable to only to this
ಇದು ಹತ್ತರಲ್ಲಿ ಅದೊಂದೇ ಆಗುತ್ತೆ sir.
sir
sir, ಇಲ್ಲಿ
ಅಷ್ಟೇ.
ಸರ್ ಇಷ್ಟು ಇಷ್ಟು ಧೈರ್ಯ ಇರುವಾಗ ಸಿಬಿಐ ಕೊಡಕ್ಕೆ ಯಾಕೆ ಸರ್ಕಾರ
ಪ್ರಶ್ನೆ ಬಂದಿರೋದು
ಯಾಕೆ ಕೊಡಬೇಕು?
ಹಿಂದೆ ಮುಂದೆ ನೋಡುತ್ತೆ?
Why CBI? 175 cases CBI ನಲ್ಲಿ ಬಿದ್ದಿದೆ ನಮ್ಮ ರಾಜ್ಯದ್ದು, ಇಲ್ಲಿ ತನಕ ಒಂದು ಕೂಡ ಮಾಡಿಲ್ಲ ಅವರು.
ಸರ್, ಇಲ್ಲಿ ಪ್ರಶ್ನೆ ಬಂದ್
ಅದಕ್ಕೆ ಕೊಡ್ಬೇಕಾ? 175 cases are pending before CBI even today.
ನಂಬಿಕೆ ಇಲ್ಲ ಸರ್ ಹಾಗಿದ್ರೆ ರಾಜ್ಯ ಸರ್ಕಾರಕ್ಕೆ.
ಹೌದು, ಅವ್ರೇನ್ ಹೇಳ್ತಾ ಇದ್ರು ಬಿಜೆಪಿಯವರು? CBI ಅಂದ್ರೆ ಚೋರ್ ಬಚಾವೋ ಸಂಸ್ಥೆ, ಕಾಂಗ್ರೆಸ್ ಬಚಾವೋ ಸಂಸ್ಥೆ, ಇವೆಲ್ಲ ಹೇಳಿದವರು ಯಾರಪ್ಪ? ಈಗ ಸಡನ್ ಆಗಿ CBI ಒಳ್ಳೇದಾಗ್ಬಿಡ್ತಾ?
ಸರ್, ಇಲ್ಲಿ ಅವರು ಪ್ರಶ್ನೆ ಮಾಡ್ತಿರೋದು ಕಾಂಗ್ರೆಸ್ ಹಿಂದುಳಿದವರು ಅಲ್ಪಸಂಖ್ಯಾತರ ಅವರ ಹೆಸರು ಹೇಳಿ ಅಧಿಕಾರಕ್ಕೆ ಬಂದಿತ್ತು, ಅದೇ ST ಅವರ ಹಣವನ್ನ ದುರುಪಯೋಗ ಪಡಿಸ್ಕೊಂಡ್ರು.
ನೋಡ್ರಿ, ಉಪಯೋಗ ದುರುಪಯೋಗ ಅದು ಬೇರೆ ವಿಚಾರ. ಕಾಂಗ್ರೆಸ್ ಬಂದಿದ್ದು ಕರ್ನಾಟಕ, ನೀವು ಹೇಳ್ದಂಗೆ ನಾವು ಅವ್ರ ಹೆಸರು ಹೇಳ್ಕೊಂಡೇ ಬಂದಿದ್ದೀವಿ, ತಪ್ಪೇನಿದೆ? 24% ರಿಸರ್ವೇಶನ್ ಕೊಟ್ವಲ್ಲ, ಇದು ಹಣಕಾಸಿನಲ್ಲಿ ಕೊಟ್ಟಿದ್ದೀವಲ್ಲ, ಅದಕ್ಕೆ ಆಗಿಲ್ವಾ? ಪ್ರೋಗ್ರಾಮ್ಸ್ ಕೊಟ್ಟಿದ್ದೀವಲ್ಲ, ಅದಕ್ಕಾಗಿಲ್ವಾ? ಎಂಪ್ಲಾಯ್ಮೆಂಟ್ನ ಇದರಲ್ಲಿ ಪ್ರಮೋಷನ್ಸ್ನಲ್ಲಿ ರಿಸರ್ವೇಶನ್ ಕೊಟ್ಟಿದ್ದೀವ, ಅದಕ್ಕಾಗಿಲ್ವಾ? We have done so many things for SC, STs and OBCs and minorities. Yes, that is that.
ಹಂಗೆ ಸರ್, ಹಂಗೆ ಸರ್, ಹಂಗೆ ದಲಿತ
ಅವರಿಗೆ
See, they
CM ಕೂಡ ಕೊಡ್ಲಿ ಸರ್.
ಅನ್ಯಾಯ ಮಾಡ್ತಿರೋದು ಎಷ್ಟರ ಮಟ್ಟಿಗೆ ಸರಿ ಅಂತ.
are the people. ಹಂಗಲ್ಲ, they are the people who Requires lot of encouragement. ಅದನ್ನು ತಿಳ್ಕೊಂಡೆ ಮಾಡಿ.
ಸರ್, ಹಂಗೆ ದಲಿತ ಸಿಎಂ ಕೂಡ ಕೊಡ್ಲಿ ಅಂತ ಆಗ್ರಹ.
ಯಾರು?
ನಿನ್ನೆ ನೀವು ಬಂದಾಗೂ ಕೂಡ ಮುಂದಿನ
ಕಾಂಗ್ರೆಸ್ ಇಷ್ಟೆಲ್ಲ SC ST ಕೊಟ್ಟಿದೆ ಹಂಗೆ.
ನೀವು ಕೇಳಿದ್ರ?
ಅಲ್ಲಲ್ಲ, ಕಾಂಗ್ರೆಸ್ ನಿಮ್ಮ ಕಾರ್ಯಕರ್ತರು ಕೇಳ್ತಾ ಇದ್ದಾರೆ, ನಿಮ್ಮ ಅಭಿಮಾನಿಗಳು ಕೇಳ್ತಾ ಇದ್ದಾರೆ. ನಿನ್ನೆ ಘೋಷಣೆ ಕೂಡ ಕೂಗಿದ್ರು.
ಇರುತ್ತೆ, ಅವ್ರ ಆಸ್ಪಿರೇಷನ್ಸ್ ಇರ್ಬೋದು.
ತಾವು
ತಮಗೆ ಮುಖ್ಯಮಂತ್ರಿ ಆಗ್ಬೇಕನ್ನೋ ಆಸೆ ಇಲ್ವಾ?
ನಮಗಿಲ್ಲ ಸರ್, ನಿಮಗೆ
ಯಾರಿಗೆ?
ತಮಗೆ ಸರ್, ತಮಗೆ.
ಒಳ್ಳೆ ಕತೆ ಆಯ್ತಲ್ರಿ. ರಾಜಕಾರಣ ಸನ್ಯಾಸತ್ವ ಮಾಡಕ್ ಬಂದಿದ್ದೀವಿ ನಾವು, ಸನ್ಯಾಸಿಗಳ ನಾವು.
ಅಲ್ಲ, ಬದಲಾವಣೆ ಲಕ್ಷಣಗಳಿದಾವ ಅಂತ.
ಎಲ್ಲ ಇಲ್ಲ.
ಅಲ್ಲ, ಸನ್ಯಾಸತ್ವ ಅಂದ್ರೆ ಅದು it means
ಬದಲಾವಣೆಯ ಲಕ್ಷಣಗಳಿಲ್ಲ.
ಸಾಕಷ್ಟು ಚರ್ಚೆ ಆಗ್ತದೆ.
ಈಗ ಪ್ರಸ್ತುತವಾಗಿ ಮುಖ್ಯಮಂತ್ರಿಗಳಿದ್ದಾರೆ, ನಮ್ಮ ಒಳ್ಳೆಯ ಆಡಳಿತವನ್ನ ಕೊಡ್ತಾ ಇದ್ದೇವೆ.
ಸಾಧ್ಯತೆಗಳು ಸರ್.
ಇದೆಲ್ಲ ಬರೋದು ರಾಜಕಾರಣದಲ್ಲಿ, ಇವೆಲ್ಲ ಬರೋದು ಸ್ವಾಭಾವಿಕ ರೀ. We will face all that. Thank you.
sir, ಆರೋಗ್ಯ ಸಚಿವರು ಸರ್.
ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.